ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ತಲೆ ಇಲ್ಲದ ಅಟ್ಟೆ ಜಗವ ನುಂಗಿತ್ತು, ಅಟ್ಟೆ ಇಲ್ಲದ ತಲೆ ಆಕಾಶವ ನುಂಗಿತ್ತು. ಅಟ್ಟೆ ಬೇರೆ ತಲೆ ಬೇರಾದಡೆ ಮನ ಸಂಚಲಿಸುತ್ತಿದ್ದಿತ್ತು. ಅಟ್ಟೆಯನು ತಲೆಯನು ಬಯಲು ನುಂಗಿದಡೆ ಆನು ನುಂಗಿದೆನು ಗುಹೇಶ್ವರ ನಿಲ್ಲದಂತೆ. ಈ ವಚನದ ಸಾರ ಹೀಗಿದೆ. ಸರ್ವವ್ಯಾಪಿ ಪರಮಾತ್ಮನ ಅರಿವು ಇಲ್ಲದ ಜಡಭಾವವು ಜಗತ್ತಿನ ಎಲ್ಲ ಜೀವಿಗಳಲ್ಲಿ ತುಂಬಿಕೊಂಡಿದೆ. ಜಡಭಾವವನ್ನು ಅಳಿದು ಪರಮಾತ್ಮ ಭಾವವನ್ನು ಹೊಂದಿದಾಗ ಜೀವಭಾವ ಇಲ್ಲವಾಗುತ್ತದೆ. ನಾನು ಬೇರೆ ಪರಮಾತ್ಮ ಬೇರೆ ಎಂಬ ದ್ವೈತ ಭಾವ ಇರುವಾಗ ಮನಸ್ಸಿನಲ್ಲಿ ಸಂಚಲನ ಉಂಟಾಗುತ್ತಿರುತ್ತದೆ. ದ್ವೈತ ಭಾವ ನೀಗಿ ಅದ್ವಯ ಪರಮಾತ್ಮನಲ್ಲಿ ಅಭಿನ್ನತ್ವ ಸಾಧಿಸಿದಾಗ ಶರಣನು ತಾನೇ ಪರಮಾತ್ಮನಾಗಿ ನಿಲ್ಲುವನೆಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ರಾತ್ರಿಗಳು ಬದಲಾದಂತೆ ನಮ್ಮ ಕನಸುಗಳು ಬದಲಾಗಬಾರದು. ದಾರಿ ಬದಲಾದರೂ ಗುರಿ ಅದೇ ಇರಲಿ. ಆಕಾಂಕ್ಷೆಗಳನ್ನು ಸದಾ ಜೀವಂತವಾಗಿಟ್ಟುಕೊಳ್ಳೋಣ. ಬೇಸರವಾದಾಗ ಅದನ್ನು ವ್ಯಕ್ತಪಡಿಸಬೇಕು. ನಾನು ಗಟ್ಟಿಯಾಗಿದ್ದೇನೆ ಎಂದುಕೊಳ್ಳುವುದು ಒತ್ತಡಕ್ಕೆ ಕಾರಣವಾಗುತ್ತದೆ. ಶರಣು ಶರಣಾರ್ಥಿಗಳು.